ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲ ಪ್ರಶ್ನೆಯನ್ನು ನೋಡೋಣ. ಒಲಿಂಪಿಕ್ಸ್ ಆಟವನ್ನು ಎಷ್ಟು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ? ಆಪ್ಷನ್ ಎ ಒಂದು ವರ್ಷ, ಆಪ್ಷನ್ ಬಿ ಎರಡು ವರ್ಷಗಳು, ಆಪ್ಷನ್ ಸಿ ನಾಲ್ಕು ವರ್ಷಗಳು, ಆಪ್ಷನ್ ಡಿ ಆರು ವರ್ಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು ವರ್ಷಗಳು. ಒಲಿಂಪಿಕ್ಸ್ ಆಟವನ್ನು ನಾಲ್ಕು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಇಂಗ್ಲಿಷ್ ಹೊರತುಪಡಿಸಿ ಒಲಿಂಪಿಕ್ಸ್ನ ಅಧಿಕೃತ ಭಾಷೆ ಯಾವುದು? Option A Greek, option B French, option C Spanish, option D Chinese. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರೆಂಚ್. ಇಂಗ್ಲಿಷ್ ಹೊರತುಪಡಿಸಿ ಒಲಿಂಪಿಕ್ಸ್ನ ಅಧಿಕೃತ ಭಾಷೆ ಫ್ರೆಂಚ್ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ವರ್ಷದಲ್ಲಿ ಒಲಿಂಪಿಕ್ಸ್ ಆಟಗಳು ವಿಶ್ವದಲ್ಲಿ ಮೊದಲ ಬಾರಿಗೆ ಪ್ರಾರಂಭವಾದವು? ಆಪ್ಷನ್ ಎ ಹದಿನೆಂಟು ನೂರ ಎಪ್ಪತ್ತೈದು, ಆಪ್ಷನ್ ಬಿ ಹದಿನೆಂಟು ನೂರ ತೊಂಬತ್ತಾರು, ಆಪ್ಷನ್ ಸಿ ಹದಿನೆಂಟು ನೂರ ಐವತ್ತ್ಮೂರು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಮೂವತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೆಂಟು ನೂರ ತೊಂಬತ್ತಾರು. ಹದಿನೆಂಟು ನೂರ ತೊಂಬತ್ತಾರರಲ್ಲಿ ಒಲಿಂಪಿಕ್ಸ್ ಆಟಗಳು ವಿಶ್ವದಲ್ಲಿ ಮೊದಲ ಬಾರಿಗೆ ಪ್ರಾರಂಭವಾದವು. ಒಲಿಂಪಿಕ್ಸ್ ಜ್ವಾಲೆಯನ್ನು ಯಾವ ವರ್ಷದಲ್ಲಿ ಮೊದಲು ಬೆಳಗಿಸಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ಇಪ್ಪತ್ತ ನಾಲ್ಕು, ಆಪ್ಷನ್ ಬಿ ಹದಿನೆಂಟು ನೂರ ಎಂಬತ್ತಾರು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಇಪ್ಪತ್ತು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಮೂವತ್ತಾರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು. ಒಲಿಂಪಿಕ್ಸ್ ಜ್ವಾಲೆಯನ್ನು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಮೊದಲು ಬೆಳಗಿಸಲಾಯಿತು. ಮುಂದಿನ ಪ್ರಶ್ನೆ, ಪ್ಯಾರಿಸ್ ಒಲಿಂಪಿಕ್ಸ್ನ ಅಧಿಕೃತ ಘೋಷಣೆ ಯಾವುದು? Option A Inspire Generation, option B Live the Game, option C Games for New Era, option D Games Wide Open. ಈ ಪ್ರಶ್ನೆಯ ಸರಿಯಾದ ಉತ್ತರ option D Games Wide Open. Paris ಒಲಿಂಪಿಕ್ಸ್ನ ಅಧಿಕೃತ ಘೋಷಣೆ ಗೇಮ್ಸ್ ವೈಡ್ ಓಪನ್ ಆಗಿದೆ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಲಿಂಪಿಕ್ಸ್ಗಾಗಿ ಭಾರತದ ಚೀಫ್ ಡಿ ಮಿಷನ್ ಆಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ? Option A Gagan Narang, option B Mary Kom, option C Neeraj Chopra, option D Abhinav Bindra.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗಗನ್ ನಾರಂಗ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ಗಾಗಿ ಭಾರತದ ಚೀಫ್ ಡಿ ಮಿಷನ್ ಆಗಿ ಗಗನ್ ನಾರಂಗ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಮೊದಲ ಒಲಿಂಪಿಕ್ಸ್ ಆಯೋಜಿಸಲಾಗಿದೆ? Option A France, option B Bharat, option C ಪ್ರಾಚೀನ ಗ್ರೀಸ್, ಆಪ್ಷನ್ ಡಿ ಯುನೈಟೆಡ್ ಸ್ಟೇಟ್ಸ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಾಚೀನ ಗ್ರೀಸ್. ಗ್ರೀಸ್ ದೇಶದಲ್ಲಿ ಮೊದಲ ಒಲಿಂಪಿಕ್ಸ್ ಅನ್ನು ಆಯೋಜಿಸಲಾಗಿದೆ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ನಲ್ಲಿ ಹೆಚ್ಚು ಸಂಖ್ಯೆಯ ಕ್ರೀಡಾಪಟುಗಳನ್ನು ಭಾಗವಹಿಸುವ ದೇಶ ಯಾವುದು? Option A Bharat, option B China, option C U S A, option D France. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಯು ಎಸ್ ಎ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ನಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಕ್ರೀಡಾಪಟುಗಳು ಭಾಗವಹಿಸುವ ದೇಶ ಯು ಎಸ್ ಎ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ನಗರವು ಮೊದಲ ಈವೆಂಟ್ ಒಲಿಂಪಿಕ್ಸ್ ಅನ್ನು ಆಯೋಜಿಸಿತ್ತು? Option A Paris, option B Tokyo, option C London, option D Athens. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಥೆನ್ಸ್. ಅಥೆನ್ಸ್ ನಗರವು ಮೊದಲ ಈವೆಂಟ್ ಒಲಿಂಪಿಕ್ಸ್ ಅನ್ನು ಆಯೋಜಿಸಿತ್ತು. ಮುಂದಿನ ಪ್ರಶ್ನೆ, ಪ್ಯಾರಿಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ಗಾಗಿ ಅಂಗೀಕರಿಸಲ್ಪಟ್ಟ ಬಜೆಟ್ ಎಷ್ಟು? ಆಪ್ಷನ್ ಎ ಐದು ಬಿಲಿಯನ್ ಡಾಲರ್, ಆಪ್ಷನ್ ಬಿ ಮೂರು ಬಿಲಿಯನ್ ಡಾಲರ್, ಆಪ್ಷನ್ ಸಿ ಏಳು ಬಿಲಿಯನ್ ಡಾಲರ್, ಆಪ್ಷನ್ ಡಿ ಹತ್ತು ಬಿಲಿಯನ್ ಡಾಲರ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಐದು ಬಿಲಿಯನ್ ಡಾಲರ್. ಪ್ಯಾರಿಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ಗಾಗಿ ಅಂಗೀಕರಿಸಲ್ಪಟ್ಟ ಬಜೆಟ್ ಐದು ಬಿಲಿಯನ್ ಡಾಲರ್ ಆಗಿದೆ. ಮುಂದಿನ ಪ್ರಶ್ನೆ, ಸ್ವಪ್ನಿಲ್ ಕೌಶಲ್ ಇತ್ತೀಚೆಗೆ ಯಾವ ಕ್ರೀಡಾಕೂಟದಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ? Option A boxing, option B badminton, option C ಕುಸ್ತಿ, ಆಪ್ಷನ್ ಡಿ ಶೂಟಿಂಗ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಶೂಟಿಂಗ್. ಸ್ವಪ್ನಿಲ್ ಕೌಶಲ್ ಅವರು ಇತ್ತೀಚಿನ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಶೂಟಿಂಗ್ನಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಮುಂದಿನ ಪ್ರಶ್ನೆ, ಪ್ಯಾರಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧಿಕೃತ ಮ್ಯಾಸ್ಕಾಟ್ ಯಾರು? Option A Minikus, option B Soohorang, option C the Prizes, option D Miraitowa.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ the prices. ಪ್ಯಾರಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧಿಕೃತ ಮ್ಯಾಸ್ಕಾಟ್ the prices ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಒಟ್ಟಾರೆ ಹೆಚ್ಚು ಒಲಿಂಪಿಕ್ಸ್ ಚಿನ್ನದ ಪದಕಗಳನ್ನು ಹೊಂದಿದೆ? Option A U S A, option B China, option C Bharat, option D Russia. ಈ ಪ್ರಶ್ನೆಯ ಸರಿಯಾದ ಉತ್ತರ option A U S A. U S A ದೇಶವು ಒಟ್ಟಾರೆ ಹೆಚ್ಚು ಒಲಿಂಪಿಕ್ ಚಿನ್ನದ ಪದಕಗಳನ್ನು ಗೆದ್ದ ದೇಶವಾಗಿದೆ. ಹೆಚ್ಚು ಒಲಿಂಪಿಕ್ಸ್ ಚಿನ್ನದ ಪದಕಗಳ ದಾಖಲೆಯನ್ನು ಯಾರು ಹೊಂದಿದ್ದಾರೆ? Option A Usain Bolt, option B Michael Phelps, option C Carl Lewis, option D Tom Brady. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೈಕಲ್ ಫೆಲ್ಪ್ಸ್. ಹೆಚ್ಚು ಒಲಿಂಪಿಕ್ಸ್ ಚಿನ್ನದ ಪದಕಗಳ ದಾಖಲೆಯನ್ನು ಮೈಕಲ್ ಫೆಲ್ಪ್ಸ್ ಅವರು ಹೊಂದಿದ್ದಾರೆ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ಗೆ ಎಷ್ಟು ಚೀನಿ ಕ್ರೀಡಾಪಟುಗಳು ಅರ್ಹತೆ ಪಡೆದರು? ಆಪ್ಷನ್ ಎ ಎರಡು ನೂರ ಇಪ್ಪತ್ತೈದು, ಆಪ್ಷನ್ ಬಿ ಮೂರು ನೂರ ಹನ್ನೆರಡು, ಆಪ್ಷನ್ ಸಿ ನಾಲ್ಕು ನೂರ ಐದು, ಆಪ್ಷನ್ ಡಿ ಐದು ನೂರ ಐವತ್ತೈದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕುನೂರ ಐದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ಗೆ ಒಟ್ಟು ನಾಲ್ಕು ನೂರ ಐದು ಚೀನಿ ಕ್ರೀಡಾಪಟುಗಳು ಅರ್ಹತೆ ಪಡೆದಿದ್ದರು. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತಾರಾಷ್ಟ್ರೀಯ ಒಲಿಂಪಿಕ್ ದಿನದ ವಿಷಯ ಯಾವುದು? ಆಪ್ಷನ್ ಎ ಉತ್ತಮ ಪ್ರಪಂಚಕ್ಕಾಗಿ ಒಟ್ಟಿಗೆ, ಆಪ್ಷನ್ ಬಿ ಒಂದು ಪೀಳಿಗೆಗೆ ಸ್ಫೂರ್ತಿ, ಆಪ್ಷನ್ ಸಿ ಚಲಿಸೋಣ ಮತ್ತು ಆಚರಿಸೋಣ, ಆಪ್ಷನ್ ಡಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚಲಿಸೋಣ ಮತ್ತು ಆಚರಿಸೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತಾರಾಷ್ಟ್ರೀಯ ಒಲಿಂಪಿಕ್ ದಿನದ ವಿಷಯ ಚಲಿಸೋಣ ಮತ್ತು ಆಚರಿಸೋಣ ಎಂದು ಆಗಿದೆ. ಮುಂದಿನ ಪ್ರಶ್ನೆ, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎಷ್ಟು ಘಟನೆಗಳಿವೆ? ಆಪ್ಷನ್ ಎ ಎರಡು ನೂರ ಇಪ್ಪತ್ತೈದು, ಆಪ್ಷನ್ ಬಿ ಎರಡು ನೂರ ಇಪ್ಪತ್ತು, ಆಪ್ಷನ್ ಸಿ ಐದು ನೂರ ನಲವತ್ತು, ಆಪ್ಷನ್ ಡಿ ಮೂರು ನೂರ ಇಪ್ಪತ್ತೊಂಬತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮೂರು ನೂರ ಇಪ್ಪತ್ತೊಂಬತ್ತು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಒಟ್ಟು ಮೂರು ನೂರ ಇಪ್ಪತ್ತೊಂಬತ್ತು ಘಟನೆಗಳಿವೆ. ಮುಂದಿನ ಪ್ರಶ್ನೆ, ಪ್ಯಾರಿಸ್ ಒಲಿಂಪಿಕ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತದ ಜ್ಯೋತಿಯನ್ನು ಹೊತ್ತವರು ಯಾರು? Option A P V Sindhu, option B Neeraj Chopra, option C Abhinav Bindra, option D Saina Nehwal.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಭಿನವ್ ಬಿಂದ್ರಾ. ಪ್ಯಾರಿಸ್ ಒಲಿಂಪಿಕ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಜ್ಯೋತಿಯನ್ನು ಹೊತ್ತವರು ಅಭಿನವ್ ಬಿಂದ್ರಾ ಅವರು ಆಗಿದ್ದಾರೆ.